ಮಾಡಬೇಕು. ಬನ್ನಿ, ಪೂಜೆ ಮಾಡೋಕೆ ಹೋಗೋಣ. ಆಯ್ತು, ಪೂಜೆ ಮಾಡೋಣ. ನಮ್ಮ ದೇವರು ಹೊಂಬಿ. Hi friends, welcome to my YouTube channel.
ನೋಡಿ ಇಲ್ಲಿ ಹೇಗೆಲ್ಲ ಹರಡಿದ್ದಾನೆ ಪಾಪು ಗೌರಿ ಕೈನ ಅಂತ. ಇವನಿದ್ರೆ ಒಂದು ಕೆಲಸನೂ ಸಾಗೋದಿಲ್ಲ. ಇನ್ನೇನು ಹೊಂಬಾಳೆ ಪೂಜೆಗೆ ಹೋಗಬೇಕು, ಹಾಗಾಗಿ ಬೇಗ ಬೇಗ ಮಾಡಿಬಿಟ್ಟು ಹೋಗೋಣ ಅಂತ ಹೊರಟಿದ್ದೀನಿ. ನೋಡಿ ಇಲ್ಲಿ ಬೆಲ್ಲಕ್ಕೆ ಇಟ್ಟಿದ್ದೀನಿ, ಗೋಧಿಗೆ ಇಟ್ಟಿದ್ದೀನಿ. ಇನ್ನೇನು ಹೊಂಬಾಳೆ ಪೂಜೆಗೆ ಬಂದಾಯಿತು. ನೋಡಿ ಎಲ್ಲರೂ ಅದಕ್ಕೆ ಸೀರೆ ಉಡಿಸ್ತಾ ಇದ್ದಾರೆ. ನಾನು ಪಾಪು ಇರೋದ್ರಿಂದ ಏನೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸುಮ್ಮನೆ ಕೂತಿದ್ದೆ ವಿಡಿಯೋ ಮಾಡಿಕೊಂಡು. ನೋಡಿ ಇಲ್ಲಿ ಹೊಂಬಾಳೆ ಅಡಿಕೆ ಗಿಡ ಹೊಂಬಾಳೆ ಹೊಡೆದ್ರೆ ಎಲ್ರಿಗೂ ಖುಷಿ ಅಲ್ವಾ. ನಮ್ಮವು ಯಾವಾಗ ಬರ್ತಾವೋ ಏನೋ ಗೊತ್ತಿಲ್ಲ, ನೋಡೋದ ಬಂದಿದ್ದ ದಿವಸ ನಾವು ಮಾಡೋದ. ಇಲ್ಲಿ ನೋಡಿ ಮಾಡೋರು ನೋಡಿ ಖುಷಿ ಪಡಬೇಕು. ನೀನು ಹೊಂಬಾಳೆ ಪೂಜೆ ಮಾಡಾಯಿತು, ನಾನು ಪಾಪುನೂ ಮಾಡ್ತಾಯಿದ್ದೀನಿ ನೋಡಿ. ಪಾಪು ಮಾಡೋಕ್ಕೆ ರೆಡಿ ಇಲ್ಲ, ಅವನಿಗೆ ನಿದ್ದೆ ಬಂದುಬಿಟ್ಟಿದೆ, ಮಲ್ಕೋಬೇಕು. ಹಾಗೆ ಬೇಗ ಮಾಡಿಬಿಟ್ಟು ಬೇಗ ಮಾಡೋಗೋಣ ಅಂತ ಅಂದ್ಕೊಂಡು ನಾವು ಬಂದಿದ್ವಿ. ಇನ್ನೇನು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಬೇಕು. ಇನ್ನೇನು ಅವನ ಕೈ ಮುಗಿತಿದ್ದಾನೆ, ಇನ್ನೂ ಬಾ ಹೋಗೋಣ ಅಂದರೂ ಬರ್ತಾ ಇಲ್ಲ. ಇನ್ನೇನು ಎತ್ಕೊಂಡೇ ಬರಬೇಕು ಅವನ್ನ. ನೋಡೋ ಅವನ್ನ ಅವನಂತೂ ಅದನ್ನು ಮುಟ್ಟೋದಕ್ಕೆ ಹೋಗ್ತಾ ಇದ್ದಾನೆ ನೋಡಿ ಇಲ್ಲಿ. ಇನ್ನೇನು ಒಂದೇ ಗಿಡಕ್ಕೆ ಪೂಜೆ ಮಾಡಲ್ಲ, ಎರಡು ಪಕ್ಕದಲ್ಲಿರೋ ಎರಡು ಗಿಡಕ್ಕೂ ಪೂಜೆ ಮಾಡ್ತಾರೆ. ಇನ್ನೇನದು ಇವರು ಅದೇ ಥರ ಮಾಡಿದರು. ಇನ್ನೇನು ಊಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನೇನು ಅಲ್ಲೇ ತೋಟದಲ್ಲೇ ಊಟ ಇದ್ದಿದ್ದು, ಹಾಗಾಗಿ ಊಟ ಮಾಡೋಕ್ಕೆ ಬಂದುಬಿಟ್ಟು ಇನ್ನೇನು ಊಟ ಮಾಡ್ಕೊಂಡ್ಬಿಟ್ಟು ಹೊರಡೋದೇನೆ. ಇವರು ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಊಟ ಆದಮೇಲೆ ಮಡ್ಲಕ್ಕಿನೂ ಅರಿಶಿನ ಕುಂಕುಮ ತೊಗೊಂಡ್ಬಿಟ್ಟು ಹೋಗೋದು. ಇನ್ನೇನು ಊಟ ಆಯಿತು, ಅರಿಶಿನ ಕುಂಕುಮನೂ ತೊಗೊಂಡು ಮಡ್ಲಕ್ಕಿನೂ ತೊಗೊಂಡು ಇನ್ನೇನು ಹೊರಟು ಮನೆಗೆ ಹೊರಡುವ ಸಮಯ.
ಹೋ ಪಕೋಡ, ಇದು ಪಾಯಸ. ರಿಲೇಷನ್ ಬರ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಇದೇನು ಪಲ್ಯ, ಗೌರಿಕಾಯಿ ಪಲ್ಯ, ಮೆಣಸಿನ್ಕಾಯಿ ಬಜ್ಜಿ ನಮ್ಮ ಅತ್ತೆ ಮಾಡಿರೋದು. ಇನ್ನೇನು ಇದು ಸಾಂಬಾರು, ಇದರಲ್ಲೇನಿದೆ ರೈಸ್. ಅಡುಗೆನ ಕರ್ದಿಲ್ಲ, ಸಂಜೆ ಕರ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಹಾಗಾಗಿ ಸಂಜೆ ಕರ್ಕೊಂಡು ಮಾಡೋದು. ಇನ್ನೇನು ಅಡುಗೆ ಎಲ್ಲ ರೆಡಿ ಇದೆ, ಅಡುಗೆ ಎಲ್ಲ ರೆಡಿ ಇದೆ. ಹಾಗಾಗಿ ಇವಾಗ ಇನ್ನೇನು ಪೂಜೆ ಮಾಡಬೇಕು. ಬೆಳಿಗ್ಗೆನೇ ಅಡಿಕೆ ಗಿಡದ್ದು ಹೊಂಬಾಳೆ ಪೂಜೆ ಇತ್ತು, ಹಾಗಾಗಿ ಹೋಗಿದ್ದೆ.
ಹೊಂಬಾಳೆ ಪೂಜೆ ಮುಗಿಸ್ಕೊಂಡು ಬಂದು ಅಡುಗೆ ಎಲ್ಲ ರೆಡಿ ರೆಡಿ ಮಾಡಿಟ್ಟೋಗಿದ್ದೆ. ಹೊಂಬಾಳೆ ಪೂಜೆ ಮುಗಿಸ್ಕೊಂಡು ಬಂದು ಇನ್ನೇನೋ ಸ್ನಾನ, ಪಾಪುಗೂ ಸ್ನಾನ ಮಾಡಿಸಿ ಸ್ನಾನ ಮಾಡ್ಕೊಂಡು ಹೋಗ್ಬೇಕಿತ್ತು. ಹಾಗಾಗಿ ಅರ್ಜೆಂಟ್ ಇರೋದ್ರಿಂದ ನಮ್ಮ ರಿಲೇ ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರು ರಿಲೇಷನ್ ಅಂದರೆ ಅಣ್ಣ ತಮ್ಮಗಳು, ಹಾಗಾಗಿ ಹೋಗಿದ್ದು. ಇನ್ನೇನು ಬಂದು ಪಾಪು ಸ್ನಾನ ಮಾಡಿಸಿ ಇನ್ನೇನು ಪೂಜೆ ಮಾಡಬೇಕು. ಬನ್ನಿ ಪೂಜೆ ಮಾಡೋಕೆ ಹೋಗೋಣ.
ಇನ್ನೇನು ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ. ಇನ್ನೇನು ಒಳಗೆಲ್ಲ ಪೂಜೆ ಮಾಡಿ ಕಾರಿಗೂ ಪೂಜೆ ಮಾಡೋಣ ಅಂತ. ಇನ್ನು ಎರಡು ಒಂದೇ ಸತಿ ಆಗ್ತದೆ ನೋಡಿ. ನನ್ನ ರಾಣಿ ಅಲೆ ಎಷ್ಟು ಚೆನ್ನಾಗಿದ್ದಾಳೆ, ಬೆಳ್ಳಗೆ ತೊಳೆದಿದ್ದಾರೆ, ಅವರೇ ತೊಳೆದ್ಬಿಟ್ಟು ನಿಲ್ಲಿಸಿದ್ದಾರೆ. ಇಲ್ಲಿ ನೋಡಿ ನನ್ನ ಮಗಂದು ಕಿಂಗ್ ಇಲ್ಲಿ ಹಿಂಗಿದೆ ಅಂತ ನೋಡಿ. ಇಲ್ಲಿ ನಾನು ಹಸ್ಬೆಂಡ್ ಪೂಜೆ ಮಾಡ್ತಿದ್ದಾರೆ. ಇನ್ನೇನು ಅವ್ರದ್ದಾದ್ಮೇಲೆ ನಾವು ಮಾಡೋದು ಅಷ್ಟೇ. ನಂಗೆ ಈ ಸತಿ ಆಯುಧ ಪೂಜೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಬಟ್ ಮಾಡಬೇಕು ವರ್ಷಕ್ಕೆ ಒಂದು ಸತಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಯಾಕೆಂದರೆ ನಮ್ಮ ಅಮ್ಮರು ಯಾರೂ ಬಂದಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಆದರೂ ಪರವಾಗಿಲ್ಲ, ಅಲ್ಲಿ ಅವ್ರೂರಲ್ಲಿ ಹಬ್ಬ ಬಿಟ್ಟು ಇದು ಮಾಡೋಕೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀವಿ ನಾವೇನು ಇವತ್ತು ಈ ಸತಿ. ನೋಡೋದು ಮುಂದಿನ ಸತಿಗೆ ಯಾರಾದರೂ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬರೋದು ಬಿಡೋದು ಅವ್ರಿಗೆ ಇಷ್ಟ, ಅವ್ರಿಷ್ಟ. ನಾನು ಯಾರನ್ನೂ ಜಾಸ್ತಿ ಫೋರ್ಸ್ ಮಾಡಿ ಕರೆಯೋದಕ್ಕೆ ಹೋಗಲ್ಲ. ನೋಡಿ ನಮ್ಮ ರಿಲೇಷನ್ ಪೂಜೆ ಮಾಡೋದಾಯಿತು. ಇನ್ನೇನು ಪೂಜೆ ಮಾಡಿತ್ತು ಇದು. ಈಗ ನಮ್ಮ ಅತ್ತೆ ಪೂಜೆ ಮಾಡಬೇಕು ಅಂತ ನಿಂತಿದ್ದರು ಅಥವಾ ಪೂಜೆ ಮಾಡಿದಾರೋ ಒಂದು ಗೊತ್ತಾಗ್ತಿಲ್ಲ. ಅವರು ಯಾವಾಗಲೂ ಅಡ್ಡಡ್ಡನೇ ಬರ್ತಿರ್ತಾರೆ. ಇನ್ನೇನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಫೋಟೋ ತಗೋಬೇಕಿತ್ತು. ಫೋಟೋ ತಗೊಂಡ್ವಿ ನಾನು, ಪಾಪು, ಹಸ್ಬೆಂಡು. ನೋಡಿ ಇಲ್ಲ ಅವನು ಹೇಗೆ ಹೆಂಗೆ ಕೂತಿದ್ದಾನೆ ಅಂತ ಅವನ್ನ ನೋಡೋದೇ ಒಂದು ಇದಾಯಿತು ನೋಡಿ. ಆದರೂ ಪರವಾಗಿಲ್ಲ, ಚೆನ್ನಾಗೇ ಫೋಸ್ ಕೊಡ್ತಾನೆ. ನೋಡಿ ಯಾವ ಥರ ಇದೆ ಅಂತ. ಇದೊಂದು ಫ್ಯಾಮಿಲಿ ಫೋಟೋ ಆಯಿತು. ಇನ್ನೇನು ಹಸ್ಬೆಂಡ್ ಅಲ್ಲೇ ದೇವ್ರ ಹತ್ರ ಹೋಗಿದ್ದರು, ದೇವ್ರ ಅಂಬಿಗೆ ಹೊರಟಿದ್ವು ಅಂತ. ಇಲ್ಲಿ ನೋಡಿ ಈ ಥರ ನಮ್ಮೂರಲ್ಲಿ ದೇವರು ಅಂಬಿಗೆ ಹೊರಡೋದು. ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಕುಣ್ಕೊಂಡು ಮಾಡಿಕೊಂಡು ಹೋಗ್ತಾರೆ. ನೋಡಿ ದೇವ್ರು ಯಾವ ಥರ ಇದೆ ಅಂತ ಎಷ್ಟು ಅಲಂಕಾರ ಮಾಡಿದ್ದಾರೆ, ತುಂಬ ಹೂವು ಹಾಕಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣೇ ಸಾಲದು ಅನ್ನೋ ರೀತಿ ತುಂಬ ಚೆನ್ನಾಗಿದೆ ದೇವರು ಮಾತ್ರ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ನೋಡ್ತಾ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ನೋ ಅಷ್ಟು ಖುಷಿ ಆಗುತ್ತೆ. ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ಗಂಡು ಮಕ್ಕಳೆಲ್ಲರೂ. ನೋಡಿ ಏನೇನೋ ದೇವರು ಅಂಬೋಡಿ ಹತ್ರ ಬಂದುಬಿಟ್ಟು ಬರ್ತಾ ಇದೆ, ಇನ್ನೇನು ಫುಲ್ ಬಂದುಬಿಟ್ಟಿದೆ, ಅದು ಅಪ್ಪಿದೆ, ಡೌನ್ ಬರಬೇಕು. ನೋಡಿ ಅಲ್ಲಿ ಅಂಬೋಡಿಯೋದು ಇನ್ನೇನದು ಇಳಿತಾ ಇದೆ ನಿಧಾನಕ್ಕೆ. ಎಷ್ಟು ಜನ ಅಂದರೆ ಸಖತ್ತು ಜನ, ತುಂಬ ಜನ. ಈ ಸತಿ ತುಂಬ ಲೇಟ್ ಆಗಿಬಿಟ್ಟಿದೆ, ಆಲೇ ಐದೂವರೆ ಆಗಿಬಿಟ್ಟಿದೆ ಇಲ್ಲೇ. ಸುಮಾರು ಮನೆಗೆ ಹೋಗೋಷ್ಟೊತ್ತಿಗೆ ಕತ್ತಲಾಗುತ್ತೆ ಅನಿಸುತ್ತೆ. ನೋಡೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ವೀಡಿಯೋ ಮಾಡೋಕ್ಕಾದರೆ ಎಷ್ಟೊತ್ತಾಗುತ್ತೆ ಅಂತ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ.
ನೋಡಿ, ಇನ್ನೇನು ಅಂಬೊಡಿಯಕ್ಕೆ ಬಂತು, ಅಂಬೊಡ್ದಿದ್ದಾಯಿತು. ನೋಡಿ ಯಾವ ಥರ ಅಂಬೊಡಿತಿದ್ದಾರೆ ಅಂತ. ನಿಮ್ಮೂರಲ್ಲಿ ಇದೇ ಥರ ಅಂಬೊಡಿತಾರೆ ಅಂದರೆ ಕಮೆಂಟ್ ಮಾಡಿ ಯಾವ ಊರಿಂದ ಅಂತ. ಸರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ನಿಮ್ಮೂರಲ್ಲೂ ದಸರಾ ಹಬ್ಬನ ಆಚರಿಸ್ತಾರೆ ಅಂದರೆ ಯಾವ ಊರಿಂದ ಯಾರು ಅಂತ ಕಮೆಂಟ್ ಮಾಡಿ. ನೋಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಇವ್ರೇನು ಪದೇ ಪದೇ ಹೇಳಿದ್ದೆ ಹೇಳ್ತಾರೆ ಅಂತ ಬೇಜಾರಾಗಬೇಡಿ.